ಚೆನ್ನಾಗಿದೆ. All the best.
ಯಾವ ಥರ ಈ ಥರ ಸ್ಟೋರಿಗಳು ನೋಡಿದ್ದೀರಾ?
ಹಾಗೆಲ್ಲ ಸಮಥಿಂಗ್ ನ್ಯೂ ಇದೆ ಇದು, ಸೊ ಚೆನ್ನಾಗಿದೆ.
ಕಣ್ಣಲ್ಲಿ ನೀರು ತರಿಸ್ಬಿಟ್ರು.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ? ಏನು ಇಷ್ಟ ಆಯಿತು?
ಸಿನಿಮಾಲಿ ಅದು ಫ್ರೆಂಡ್ಶಿಪ್ ಬಿಟ್ಕೊಡ್ಲಿಲ್ಲ, ಅದು ತುಂಬ ಇಷ್ಟ.
ಎಕ್ಸ್ಟ್ರಾಡಿನರಿ. ಈಗಿನ ಜನ್ರೇಷನ್ ಆಗಿ ಈಗಿನ ಜನ್ರೇಷನ್ಗೆ ತುಂಬ ಮೀಟ್ ಆಗೋಂಥ ಮೂವಿ ಇದು. ನೋಡಲೇಬೇಕು ಪ್ರತಿಯೊಬ್ಬ. ಒಂದು ಸ್ನೇಹ ತೋರಿಸಿದ್ದಾರೆ, ಒಂದು ಪ್ರೀತಿ ತೋರಿಸಿದ್ದಾರೆ, ಒಂದು ಬಾಂಧವ್ಯ ತೋರಿಸಿದ್ದಾರೆ.
ನಿರ್ದೇಶಕರ ಜಾಣ್ಮೆ ತುಂಬ ಮೆಚ್ಚುವಂಥದ್ದು. ಮತ್ತು ಈಗಿನ ಜನ್ರೇಷನ್ಗೆ ಹೊಸ ಕಂಟೆಂಟ್ ಮೂಲಕ, ಅಂದರೆ ಇಪ್ಪತ್ತು ವರ್ಷದ ಮುಂಚೆ, ಅಂದರೆ ಇಪ್ಪತ್ತು ವರ್ಷದ ನಂತರ ಏನಾಗುತ್ತೆ ಕಂಟೆಂಟ್ನ, ಆ ಕಂಟೆಂಟ್ನ ಈ ಕಾಲಘಟ್ಟದಲ್ಲಿ ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ.
ಅಂತೂ ವಂಡರ್ಫುಲ್ ಆಗಿದೆ. ತುಂಬ ಅತ್ಯುತ್ತಮವಾದ ಚಿತ್ರ. ಫ್ಯಾಮಿಲಿ ಸಮೇತ ನೋಡ್ಬೋದು.
ಅದ್ಭುತವಾಗಿದೆ, ಚೆನ್ನಾಗಿದೆ. ಎಲ್ಲ ಕನ್ನಡದ ಜನ Congratulations ಬ್ರದರ್ಗೆ Congratulations ಹೇಳಿ ಅಂತಕ್ಕಂಥ
ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು ಈ ಥರ ಒಂದು ಲಾಫಿಂಗ್ ರೈಟ್ ನೋಡಿ. ಭಾಳ ಚೆನ್ನಾಗಿತ್ತು. ಎಲ್ಲರೂ ಬಂದು ನೋಡಿ.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೊ ತುಂಬ ಫ್ರೆಂಡ್ಶಿಪ್ ಬಗ್ಗೆ ಹೆಂಗೆ, ಸೊ ಲವ್ಗಿಂತ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್. ಫಸ್ಟ್ ಹಾಫ್ ಒಂಥರ ಫನ್ನಿಯಾಗಿ ಕ್ಯಾರೆಕ್ಟರ್ ಎಲ್ಲ ಹೇಳಿ ಕ್ಯಾರಿ ಆಗುತ್ತೆ. ಸೆಕೆಂಡ್ ಹಾಫ್ ತುಂಬ ಇಂಟೆನ್ಸ್ ಆಗಿ, ಒಂಥರ ಇಂಟೆನ್ಸ್ ಆಗಿ ಅನ್ಸುತ್ತೆ. Nice feel good factor movie. Family ಎಲ್ಲ.
ತುಂಬ ಚೆನ್ನಾಗಿದೆ ಮೂವಿ. ಖುಷಿ ಆಗುತ್ತೆ, ಯಾಕಂದರೆ ಇವಾಗಿನ ಟ್ರೆಂಡ್ಸ್ಗೆ ಬೇಕಾಗಿದ್ದಂಥ ಒಂದು ಆ, ಏನು ಮೀನಿಂಗ್ ಫುಲ್ ಆಗಿ ಕೊಟ್ಟಿದ್ದಾರೆ. ಡೈಲಾಗ್ಗಳು ಚೆನ್ನಾಗಿದೆ.
ಆ್ಯಕ್ಚುಲಿ ಇದೆಲ್ಲ ಆಗೋದು ಇಮ್ಯಾಜಿನೇಷನ್ ಅಲ್ಲಿ, ನಮ್ಗೆ ನಾರ್ಮಲಿ ಆಗಲ್ಲ. ಯಾವುದೇ ಇಬ್ಬರು ಫ್ರೆಂಡ್ಸ್ ಯಾರು ಮದುವೆ ಆಗಲ್ಲ ಅಥವಾ ಲವಿಂಗ್ ಮಾಡೋಕ್ಕೆ ಧೈರ್ಯನೇ ಮಾಡಲ್ಲ. ಸೊ ಈ ಥರ ನೋಡೋದ್ರಿಂದ ಆ್ಯಕ್ಚುಲಿ ಕಾಮಿಡಿ ಸಕ್ಕತ್ತಾಗಿ ವರ್ಕಾಗಿದೆ. ಹೊಟ್ಟೆ ಹುಣ್ಣಾಗಷ್ಟು ನಗ್ತೀರಾ. ದಯವಿಟ್ಟು ನೋಡಿ. ಆ್ಯಕ್ಚುಲಿ ಎಲ್ಲ ಥರ ಕನ್ನಡ ಕನ್ನಡ ಸಿನಿಮಾಗಳನ್ನ ನಾವು ಬೆಳೆಸ್ಬೇಕು. ಸೊ ಕನ್ನಡ ಸಿನಿಮಾನ ನೋಡಿ. Thank you.
ನೀವು ಎಷ್ಟು ಎಮೋಷನಲ್.